ನಮಸ್ಕಾರ, ನಾನು ಜ್ಯೋತಿ ಪುರಾಣಿಕ್. ನಾನು ನಿಮಗೆ ಇವತ್ತು ನವದುರ್ಗೆಯ ಏಳನೇ ರೂಪವಾದ ಕಾಲರಾತ್ರಿ ದೇವಿಯ ಬಗ್ಗೆ ಹೇಳುತ್ತೇನೆ. ನವರಾತ್ರಿ ಉತ್ಸವ ಏಳನೇ ದಿನ ಕಾಲರಾತ್ರಿ ದೇವಿಯ ಪೂಜೆ ಮಾಡಲಾಗುತ್ತದೆ. ಅವಳು ಭಯಂಕರ ರೂಪ ಹೊಂದಿದ್ದಳು, ಭಕ್ತರಿಗೆ ಅತಿ ಮಂಗಳವನ್ನು ನೀಡುವವಳು ಆಗಿದ್ದಾಳೆ. ಮೊದಲು ಕಾಲರಾತ್ರಿ ದೇವಿಯ ರೂಪವನ್ನು ನೋಡೋಣ. ದೇವಿಯ ದೇಹ ಸಂಪೂರ್ಣವಾಗಿ ಕೃಷ್ಣವರ್ಣ, ಅಂದರೆ ಕಪ್ಪು. ಅವಳ ಕಣ್ಣುಗಳು ಜ್ವಾಲಾಮುಖಿಯಂತೆ ಕೆಂಪಾಗಿ ಕಂಗೊಳಿಸುತ್ತವೆ. ಅವಳ ಕೂದಲುಗಳು ಉದ್ದವಾಗಿ ಹರಡಿರುತ್ತವೆ. ಅವಳ ಶಿರಸ್ಸಿನ ಮೇಲೆ ಬಿಳಿ ಮಾಲೆ ಮತ್ತು ದೇಹದಿಂದ ಭಯಂಕರವಾದ ದಿವ್ಯ ಕಿರಣಗಳು ಹೊರಬರುತ್ತವೆ. ಅವಳು ನಾಲ್ಕು ಕೈಗಳನ್ನು ಹೊಂದಿದ್ದು, ಒಂದು ಕೈಯಲ್ಲಿ ಕಟಾರಿ ಅಂದರೆ ಖಡ್ಗ, ಮತ್ತೊಂದು ಕೈಯಲ್ಲಿ ವಜ್ರ ಹಿಡಿದಿರುತ್ತಾಳೆ. ಉಳಿದ ಎರಡು ಕೈಗಳು ಅಭಯ ಮತ್ತು ವರದ ಮುದ್ರೆಯಲ್ಲಿ ಇರುತ್ತವೆ. ಅವಳ ಶ್ವಾಸದಿಂದಲೇ ಅಗ್ನಿಜ್ವಾಲೆಗಳು ಹೊರಹೊಮ್ಮುತ್ತವೆ ಎಂದು ಪುರಾಣಗಳಲ್ಲಿ ಹೇಳಲಾಗಿದೆ. ಆಕೆಯ ವಾಹನವು ಗಧೆ ಅಂದರೆ ಕತ್ತೆ. ಇಂತಹ ರೂಪವು ದೈತ್ಯರಿಗೆ ಮಾತ್ರ ಭಯಾನಕ, ಆದರೆ ಭಕ್ತರಿಗೆ ಅತಿ ಮಂಗಳಕರ. ಅವಳು ಅಜ್ಞಾನ, ಭಯ, ಅಹಂಕಾರ ಮತ್ತು ದುಷ್ಟಶಕ್ತಿಗಳನ್ನು ನಾಶ ಮಾಡುವಳು. ದೇವಿಯ ಭೀಕರ ರೂಪವು ಹೊರಗೆ ಭಯಾನಕವಾಗಿದ್ದರೂ ಒಳಗೆ ಅವಳು ಅತ್ಯಂತ ದಯಾಮಯ. ಅವಳನ್ನು ಆರಾಧಿಸಿದರೆ ಎಲ್ಲ ವಿಧದ ಭಯ, ಕಷ್ಟ, ಕಪಟಮಾಯ, ಅಪಶಕುನಗಳು ದೂರವಾಗುತ್ತವೆ. ಅವಳನ್ನು ಶುಭಂಕರಿ ಎಂದು ಕರೆಯಲ್ಪಡುವುದು. ವಿಶೇಷ ಅಂದರೆ ಅವಳ ರೂಪವು ಕಠೋರವಾದರೂ ಫಲವು ಮಂಗಳಕಾರಕ. ನವರಾತ್ರಿಯ ಏಳನೇ ದಿನ ವಿಶೇಷವಾಗಿ ಅವಳ ಪೂಜೆ ನಡೆಯುತ್ತದೆ. ಹೂಗಳಲ್ಲಿ ರಾತ್ರಿ ರಾಣಿ ಎಂಬ ಪುಷ್ಪ ಅವಳಿಗೆ ಇಷ್ಟವಾಗುತ್ತದೆ. ಹಾಗೆ ಜೇನುತುಪ್ಪ ಮತ್ತು ಬೆಲ್ಲದಿಂದ ಮಾಡಿದ್ದ ನೈವೇದ್ಯ ಸಮರ್ಪಿಸುವುದು ಶ್ರೇಷ್ಠ. ರಾತ್ರಿಯ ವೇಳೆ ದೀಪ ಹಚ್ಚಿ ಅವಳ ಸ್ಮರಣೆ ಮಾಡುವುದರಿಂದ ಎಲ್ಲ ದೋಷಗಳು ದೂರವಾಗುತ್ತವೆ ಎಂಬ ನಂಬಿಕೆ ಇದೆ. ಅವಳ ಪೂಜೆಯಲ್ಲಿ ಕಾಳರಾತ್ರಿ ಮಂತ್ರವನ್ನು ಜಪಿಸಬೇಕು.
ಓಂ ಕಾಲರಾತ್ರಾಯ ನಮಃ ಎಂದು ಹನ್ನೊಂದು ಸಲ, ಆದರೆ ನೂರ ಎಂಟು ಸಲ ಜಪಿಸಬೇಕು. ಕಾಲರಾತ್ರಿಯ ದೇವಿಯ ಆರಾಧನೆಯ ಮೂಲಕ ಮೂಲಾಧಾರದಿಂದ ಸಹಸ್ರಾರವರೆಗೆ ಶಕ್ತಿಚಕ್ರಗಳು ಶುದ್ಧವಾಗುತ್ತವೆ ಎಂದು ಯೋಗಶಾಸ್ತ್ರದಲ್ಲಿ ಹೇಳಲಾಗಿದೆ. ಅವಳ ಅನುಗ್ರಹದಿಂದ ಭಕ್ತರು ಮೋಕ್ಷ ಮಾರ್ಗಕ್ಕೆ ಪ್ರೇರಿತ ಆಗುತ್ತಾರೆ. ಕಾಲರಾತ್ರಿಯ ದೇವಿಯ ಒಂದು ಪೌರಾಣಿಕ ಕಥೆ ಕೇಳೋಣ. ಪುರಾಣಗಳಲ್ಲಿ ಹೇಳುವಂತೆ ಅಸುರರು ಯಾವಾಗಲೂ ದೇವತೆಗಳನ್ನು ಕಾಡುತ್ತಿದ್ದರು. ಅವರಲ್ಲಿಯೇ ಶುಂಭ ನಿಶುಂಭ ಎಂಬ ಇಬ್ಬರು ಸಹೋದರರು ಬಹಳ ಬಲಿಷ್ಠರಾಗಿದ್ದರು. ಅವರು ಬ್ರಹ್ಮದೇವರಿಂದ ವರ ಪಡೆದಿದ್ದರು. ವರದ ಬಲದಿಂದ ಸ್ವರ್ಗವನ್ನು ಗೆದ್ದಿ ದೇವತೆಗಳನ್ನು ದಾರಿದ್ರ್ಯಕ್ಕೆ ತಳ್ಳಿದರು. ದೇವತೆಗಳು ಎಲ್ಲರೂ ದುಃಖದಿಂದ ಪಾರ್ವತಿ ದೇವಿಯನ್ನು ಪ್ರಾರ್ಥಿಸುತ್ತಾರೆ. ಶುಂಭ ನಿಶುಂಭರಿಗೆ ರಕ್ತಬೀಜ ಎಂಬ ಸೇನಾಧಿಪತಿ ಇದ್ದ. ಅವನು ಒಂದು ಅಸಾಮಾನ್ಯ ವರ ಪಡೆದಿದ್ದನು. ಅವನ ರಕ್ತದ ಒಂದು ಹನಿಯು ಭೂಮಿಗೆ ಬಿದ್ದಿದ್ದರೆ ಅಲ್ಲಿ ಮತ್ತೊಬ್ಬ ರಕ್ತಬೀಜ ಹುಟ್ಟುತ್ತಿದ್ದನು. ಹೀಗಾಗಿ ಅವನನ್ನು ಯಾರೂ ಕೊಲ್ಲಲು ಸಾಧ್ಯವಾಗುತ್ತಿರಲಿಲ್ಲ. ಅವನಿಂದ ದೇವತೆಗಳು ತುಂಬ ಸಂಕಟ ಪಡ ಸಂಕಟಕ್ಕೆ ಈಡಾಗಿದ್ದರು. ಆದುದರಿಂದ ಎಲ್ಲ ದೇವತೆಗಳು ಪಾರ್ವತಿ ದೇವಿಯನ್ನು ಪ್ರಾರ್ಥಿಸುತ್ತಾರೆ. ಆವಾಗ ಪಾರ್ವತಿ ದೇವಿ ತನ್ನೊಳಗಿನ ಮಹಾಶಕ್ತಿಯನ್ನು ಹೊರಹಾಕಿದ್ದಳು. ಆ ಶಕ್ತಿಯೇ ಕಾಲರಾತ್ರಿ ದೇವಿ. ಅವಳ ರೂಪವು ಭೀಕರವಾಗಿತ್ತು. ಅವಳ ರೂಪ, ದೇಹವು ಸಂಪೂರ್ಣ ಕಪ್ಪು, ಕೂದಲುಗಳು ಗಾಳಿಯಂತೆ ಹರಡಿಕೊಂಡವು, ಕಣ್ಣುಗಳಿಂದ ಜ್ವಾಲೆಗಳು ಹೊರಹೊಮ್ಮಿದ್ದವು, ಉಸಿರಿನಿಂದಲೇ ಅಗ್ನಿ ಅಗ್ನಿ ಪ್ರಜ್ವಲಿಸುತ್ತಿತ್ತು. ಕುತ್ತಿಗೆಯ ಮೇಲೆ ಅಸ್ಥಿಗಳ ಹಾರ, ಕೈಯಲ್ಲಿ ಕಟಾರಿ, ವಜ್ರ, ಮತ್ತೆರಡು ಕೈಗಳಲ್ಲಿ ಅಭಯ ಮತ್ತು ವರದ ಮುದ್ರೆಯಲ್ಲಿ ಅವಳು ಗದೆಯ ಮೇಲೆ, ಅಂದರೆ ಕತ್ತೆಯ ಮೇಲೆ ಆರೋಹಣ ಮಾಡಿದ್ದಳು, ಅಂದರೆ ಸವಾರ ಮಾಡಿದ್ದಳು. ರಕ್ತಬೀಜನ ಜೊತೆ ಕಾಲರಾತ್ರಿಯ ಯುದ್ಧ. ದೈತ್ಯ ಸೇನೆ ದೇವಿಯನ್ನು ನೋಡಿದ ಕೂಡಲೇ ಯುದ್ಧಕ್ಕೆ ಮುಂದಾಯಿತು. ರಕ್ತಬೀಜ ತನ್ನ ಗದೆಯಿಂದ ಭೀಕರವಾಗಿ ಹೋರಾಡಿದ್ದನು. ದೇವಿ ತನ್ನ ಕಟಾರನಿಂದ ಅವಳನ್ನು ಕೊಯ್ಯುತ್ತಲೇ ಹೋದಳು. ಆದರೆ ಪ್ರತಿ ಸಾರಿ ಅವನ ರಕ್ತ ಭೂಮಿಗೆ ಬೀಳುತ್ತಿತ್ತು.
ಸಾವಿರಾರು ಹೊಸ ರಕ್ತಬೀಜರು ಹುಟ್ಟುತ್ತಿದ್ದರು. ಯುದ್ಧವು ಭೀಕರವಾಗುತ್ತಿತ್ತು. ಅದನ್ನು ನೋಡಿ ದೇವಿ ಕಾಲರಾತ್ರಿ ತೀರ್ಮಾನಿಸಿದಳು, ಇವನ ರಕ್ತ ಭೂಮಿಗೆ ಬೀಳದಂತೆ ನಾನು ಹೀರಿಕೊಳ್ಳುತ್ತೇನೆ. ಹೀಗಾಗಿ ಅವಳು ತನ್ನ ಉದ್ದವಾದ ನಾಲಿಗೆಯನ್ನು ಹರಡಿಕೊಂಡು ರಕ್ತಬೀಜನ ದೇಹದಿಂದ ಬಿದ್ದ ಪ್ರತಿಯೊಂದು ಹನಿ ರಕ್ತವನ್ನು ಹೀರಿಕೊಂಡಳು. ಕೊನೆಗೆ ಅವನು ಬಿದ್ದರೂ ಯಾವುದೇ ಹೊಸ ರಕ್ತಬೀಜ ಹುಟ್ಟಲಿಲ್ಲ. ಹೀಗೆ ರಕ್ತಬೀಜನ ಸಂಹಾರವಾಯಿತು. ರಕ್ತಬೀಜವನ್ನು ಕೊಂದ ಮೇಲೆ ದೇವಿ ಶುಂಭ ಮತ್ತು ನಿಶುಂಭರನ್ನು ಕೂಡ ಸಂಹರಿಸಿದಳು. ಅವಳ ಕ್ರೋಧದಿಂದ ಪರ್ವತಗಳು ಕಂಪಿಸಿದವು, ಸಾಗರಗಳು ಹೊಡೆಯುತ್ತಿದ್ದವು, ದೈತ್ಯರು ಓಡಿಹೋದರು. ದೇವಿ ಕಾಲರಾತ್ರಿ ತನ್ನ ಭೀಕರ ರೂಪದಿಂದಲೇ ದುಷ್ಟಶಕ್ತಿಗಳನ್ನು ನಾಶ ಮಾಡಿದಳು. ದೇವಿಯ ಮಹಿಮೆ. ರಕ್ತಬೀಜವನ್ನು ಕೊಲ್ಲಲು ಯಾರಿಗೂ ಆಗದಿದ್ದ ಆಗದಿದ್ದಾಗ ಕಾಲರಾತ್ರಿ ದೇವಿಯು ಅದನ್ನು ಸಾಧ್ಯವನ್ನಾಗಿ ಗೊಳಿಸಿದಳು. ಅವಳ ರೂಪ ಭಯಾನಕವಾದರೂ ಭಕ್ತಿ ಭಕ್ತರಿಗೆ ಅವಳು ಅತಿ ಮಂಗಳಕರಿ. ದುಷ್ಟರನ್ನು ಸಂಹರಿಸಿ ದೇವತೆಗಳಿಗೆ ಪುನಃ ಸ್ವರ್ಗವನ್ನು ಹಿಂತಿರುಗಿಸಿದಳು. ಆದುದರಿಂದ ಅವಳಿಗೆ ಶುಭಂಕರಿ ಎಂಬ ಹೆಸರು ಬಂದಿತ್ತು. ಹೊರಗೆ ಭೀಕರವಾದರೂ ಒಳಗೆ ಅವಳು ತಾಯಿಯೇ, ಭಕ್ತರನ್ನು ರಕ್ಷಿಸುವ ದಯಾಮಾಯಿ. ಭಯ, ಅಜ್ಞಾನ, ಕತ್ತಲೆ, ದುಷ್ಟಶಕ್ತಿಗಳು ಎಷ್ಟೇ ಬಂದರೂ ದೇವಿಯ ಸ್ಮರಣೆಯಿಂದ ಇಂದಲೇ ಅವುಗಳನ್ನು ನಾಶವಾಗುತ್ತವೆ. ಹೀಗೆ ಕಾಲರಾತ್ರಿ ದೇವಿಯ ಕಥೆ ನಮಗೆ ಭಕ್ತಿ, ಧೈರ್ಯ ಮತ್ತು ತಾಯಿಯ ಕರುಣೆಯನ್ನು ನೆನಪಿಸುತ್ತದೆ. ನವರಾತ್ರಿಯ ಏಳನೇ ದಿನ ಅವಳ ಪೂಜೆ ಮಾಡುವುದರಿಂದ ಎಲ್ಲ ವಿವಿಧ ಭಯಗಳು ದೂರವಾಗಿ ಜೀವನದಲ್ಲಿ ಧೈರ್ಯ, ಶಾಂತಿ ಮತ್ತು ಮಂಗಳ ಬರಲು ಕಾರಣವಾಗುತ್ತದೆ. ಓಂ ಕಾಲರಾತ್ರಾಯ ನಮಃ ಎಂಬ ಜಪಿಸಿದರೆ ಅವಳು ನಮ್ಮನ್ನು ಯಾವ ಭಯದಿಂದಲೂ ರಕ್ಷಿಸುತ್ತಾಳೆ. ಇದು ಕಾಲರಾತ್ರಿ ದೇವಿಯ ಮಹಿಮೆ. ನಿಮಗೆ ನನ್ನ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.